ಯಾಕೆ ಬ್ರಹ್ಮ ಈ ಕರ್ಮ ಸಾಕಿ ಹೋದೆ ಸಾಕಿ ಹೋದೆ, ನನಗಂತೂ ಈ ಜನ್ಮ ಸಾಕಾಗಿದೆ ಸಾಕಾಗಿದೆ. ಕುಣಿವ ನವಿಲಿಗೆ ಖುಷಿಯ ಕೊಟ್ಟು ಕಣ್ಣೀರಿಟ್ಟೆ ಕಣ್ಣೀರಿಟ್ಟೆ, ನನಗಂತಲೇ ಈ ಕೃತಿಯ ಬರೆದು ಬಿಟ್ಟೆ ಬರೆದು ಬಿಟ್ಟೆ. ನಾ ನಂಬಿದ ದೈವ ನನ್ನನ್ನು ಕೊಲ್ಲುವುದೇ, ನನ್ನ ನಂಬಿಕೆ ಸುಳ್ಳಾದರೆ ಈ ಜೀವ ಉಳಿಯುವುದೇ?
ಓ ಬಂದ್ರಾ? ಬರ್ರಿ ನೋಡ್ರಿ, ಈಗ ನಿಮಗೆ ಸಂತೋಷ ಆಯ್ತಲ್ವಾ? ಅಲ್ವಾ? ನೋಡ್ರಿ ನೋಡ್ರಿ, ನನ್ನ ಮಗಳು ಹೆಂಗ್ ಮಲಗಿದಾಳೆ.
ಅಲ್ಲಿ ಅಲ್ಲಿ ಅಳ್ಳಾಡ್ಬೇಡ್ರಿ, ಒಟ್ಟ ಪೊಸಿಷನ್ ಬಿಟ್ಟು ಯಾರು ಅಳ್ಳಾಡ್ಬೇಡ್ರಿ.
Okay, ready.
ಅಣ್ಣ ಗೌರಿ ಗೌರಿ ಇಟ್ಕೊಂಡ್ರಣ್ಣ, ನೀನು ಇಟ್ಕೊಂಡ್ರಣ್ಣ ಕುಂತ್ಗಟ್ಟಣ. ಬೇಡ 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 ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲಲ್ಲ. ಡಾಕ್ಟ್ರ್ ಹೇಳಿದ್ರು, ಎಲ್ಲರೂ ಹೇಳಿದ್ರು, ಯಾರು ಹೇಳಿದ್ರು ಕೇಳಿಲ್ಲ.
ಗೌರಿ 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 ಅಂತ ಮಕ್ಕಳು. Ready ready ready.
Ready.
Brightness ಮಾಡ್ಬೇಕು ಮತ್ತೆ. Right.
ಆಯ್ತು, last.
Right, ready, 1 2 3 action.
Ready ready.
Gauri Gauri, ಹೋಗ್ರಿ, ನಿಮ್ ಇಷ್ಟ ಬಂದೋಗ್ರಿ. ನಮ್ ಕುಟುಂಬನೇ ಹಾಳಾಗ್ ಮಾಡಿದ್ರಿ, ಹೋಗ್ರಿ. ಕಂದ, ಗೌರಿ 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 ಗೌರಿ.